ನಮಸ್ಕಾರ ಎಲ್ಲರಿಗೂ Naturespirit nine at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅಂದರೆ ಹೊಸ ವರ್ಷಕ್ಕೆ ಸಂಬಂಧಪಟ್ಟಂತಹ ಟೂ ತೌಸಂಡ್ ಟ್ವೆಂಟಿ ಫೈವ್ ಹೊಸ ವರ್ಷದ ಭವಿಷ್ಯದ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಸೊ ಯಾವ ರೀತಿ ತಗೋತಾ ಇದ್ದೀನಿ ಅನ್ನೋದಾದರೆ, ನಿಮ್ಮ ಹೆಸರಿನ ಮೊದಲ ಅಕ್ಷರದ ಆಧಾರದ ಮೇಲೆ ಹೊಸ ವರ್ಷದ ಭವಿಷ್ಯದ ರೀಡಿಂಗ್ಗಳು ಬರ್ತಾ ಇದೆ. ಓಕೆ, ಸೊ ನಿಮ್ಮ ಹೆಸರಿನ ಮೊದಲ ಅಕ್ಷರ ಮಾ, ಮು, ಮೇ, ಮೀ, ಮೋ, ಟಾ, ಟಿ, ಟು, ಟೆ ಇವುಗಳೇನಾದರೂ ಆಗಿದ್ದರೆ ಈ ವರ್ಷ ಭವಿಷ್ಯ ನಿಮಗಾಗಿರತ್ತೆ. ಮತ್ತು ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರತ್ತೆ. ಓಕೆ, ಸೊ ಹಾಗಿದ್ರೆ ನಿಮ್ಮ ಹೆಸರಿನ ಮೊದಲ ಅಕ್ಷರ ಸ್ಕ್ರೀನ್ ಮೇಲೆ ನಾನು ಮೆನ್ಷನ್ ಮಾಡಿದ್ದೀನಿ, ಯಾವ ಅಕ್ಷರಗಳಿಂದ ಶುರುವಾಗಿದ್ರೆ ಅನ್ನೋದನ್ನ. ಅದನ್ನ ನೋಡಿ ಗಮನಿಸ್ಕೊಂಡು ತದನಂತರದಲ್ಲಿ ನಿಮಗೆ ಸಂಬಂಧಪಟ್ಟಂತಹ ಅಕ್ಷರ, ಹೆಸರಿನ ಅಕ್ಷರ ಇದೆಯಾ ಅಂತ ನೋಡಿಕೊಂಡು ನೀವು ಈ ವಿಡಿಯೋವನ್ನ ನೋಡ್ಬೋದಾಗಿರುತ್ತೆ. ಹಾಗಿದ್ರೆ ಈ ವಿಡಿಯೋವನ್ನ ಹೊಸ ವರ್ಷಕ್ಕೆ ಸಂಬಂಧಪಟ್ಟಂತೆ ನಾನು ಆರು ವಿಭಾಗಗಳಿಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನ ನಿಮಗೋಸ್ಕರವಾಗಿ ನಾನು ಕೊಡ್ತಾ ಇದ್ದೀನಿ. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ, ಹಣಕಾಸು ಮತ್ತು ಲಾಭಗಳು ಸಂಪತ್ತಿಗೆ ಸಂಬಂಧಪಟ್ಟಂತೆ, ಮತ್ತೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಮತ್ತೆ ಸಂತೋಷದ ವಿಚಾರಗಳಿಗೆ ಸಂಬಂಧಪಟ್ಟಂತೆ, ಮತ್ತೆ ದಾಂಪತ್ಯದ ಜೀವನ ಮತ್ತು ಅಥವಾ ಮದುವೆಗೆ ಸಂಬಂಧಪಟ್ಟಂತೆ, ಮತ್ತೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಸಕ್ಸಸ್ ಅನ್ನೋದು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಹಲವಾರು ವಿಚಾರಗಳ ಅಂದರೆ ಆರು ವಿಭಾಗಗಳಿಗೆ ಸಂಬಂಧಪಟ್ಟಂತಹ ರೀಡಿಂಗನ್ನು ತಗೋತಾ ಇದ್ದೀನಿ. ಹಾಗಿದ್ರೆ ರೀಡಿಂಗನ್ನು ಶುರು ಮಾಡೋಣ. ಓಕೆ, ಸೊ ಕೆರಿಯರಿನ ವಿಚಾರಕ್ಕೆ ಬಂದಾಗ ನಿಮಗೆ ಏನನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ ಅಂದರೆ, ಕೆರಿಯರಿನ ವಿಚಾರದಲ್ಲಿ ನಿಮಗೆ it's balance ಅನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ, ಫಿಫ್ಟಿ ಫಿಫ್ಟಿಯನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಕೆರಿಯರಿನ ವಿಚಾರದಲ್ಲಿ ಅಂತಹ ದೊಡ್ಡ ಏರುಪೇರುಗಳು ಏನು ಇರೋದಿಲ್ಲ, ಅಥವಾ ಕಷ್ಟಗಳು ಇರೋದಿಲ್ವಾ, ಅಥವಾ ಅದರಿಂದ ನನಗೆ ಸಮಸ್ಯೆಗಳಾಗುತ್ತಾ ಅಂದರೆ ಏನೂ ಇಲ್ಲ. ಸೊ ಅದನ್ನು ಬ್ಯಾಲೆನ್ಸನ್ನು ಮಾಡ್ಬೋದು. ಅದು ಅಲ್ದಿರ ನೀವು ಮಾಡ್ತಾ ಇರುವಂತಹ ಕೆಲಸದಲ್ಲಿ ನಿಮ್ಮ ಫ್ರೆಂಡ್ ನಿಮಗೆ ಸಹಾಯವನ್ನು ಮಾಡೋದ್ರಿಂದ ಅಂತಹ ದೊಡ್ಡ ಏರುಪೇರುಗಳೇನೂ ಆಗೋದಿಲ್ಲ. ಸೊ ನೀವು ಅದನ್ನ ಬ್ಯಾಲೆನ್ಸ್ ಮಾಡ್ತಾ ಹೋಗ್ಬೋದು. ಕೆರಿಯರಿನಲ್ಲಿ ಸ್ವಲ್ಪ ಬ್ಯಾಲೆನ್ಸ್ ಅನ್ನ ಮಾಡಿದ್ರೆ ಎಲ್ಲವೂ ಕೂಡ ಸರಿ ಹೋಗುವಂತಹ ಸಾಧ್ಯತೆಗಳಿದೆ. ಸೊ ಕೆರಿಯರಿನ ವಿಚಾರವಾಗಿ ನಿಮಗೆ ಫಿಫ್ಟಿ ಫಿಫ್ಟಿಯನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ವೆಲ್ತಿನ ವಿಚಾರಕ್ಕೆ ಬಂದಾಗ, ಹಣಕಾಸಿನ ವಿಚಾರಗಳಿಗೆ ಬಂದಾಗ, ಲಾಭಗಳಿಗೆ ಬಂದಾಗ, ಸಂಪತ್ತಿನ ವಿಚಾರಕ್ಕೆ ಬಂದಾಗ, ಹೌದು, ಸಂಪತ್ತಿನ ಪ್ರಮಾಣ ನಿಮಗೆ ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಈ ಹಿಂದೆ ಹಣಕಾಸಿನ ವಿಚಾರವಾಗಿ ಏನೆಲ್ಲ ಕಷ್ಟಗಳು ಇತ್ತೋ ಅದೆಲ್ಲವೂ ಕೂಡ ಸರಿ ಹೋಗುವಂತಹ ಸಾಧ್ಯತೆಗಳನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ವೆಲ್ತಿನ ವಿಚಾರಕ್ಕೆ ಬಂದಾಗ ನಿಮಗೆ ಪಾಸಿಟಿವ್ ಆದಂತಹ ಮೂವ್ಸ್ಗಳು ಮತ್ತೆ ಗ್ರೋಸ್ಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರೀ ಪ್ರೀತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ಮೂವಿಂಗ್ ಫಾರ್ವರ್ಡ್ ಮತ್ತೆ ಪಾಸಿಟಿವ್ ಆದಂತಹ ಮೂವ್ಗಳು ಆಗುವಂತಹ ಸಾಧ್ಯತೆಗಳು ಇದೆ. ಅಲ್ಲಿಯೂ ಕೂಡ ಪ್ರೋಗ್ರೆಸ್ ಅನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಬ್ಯಾಲೆನ್ಸ್ ಅನ್ನ ಮಾಡಬೇಕು, ಫಿಫ್ಟಿ ಫಿಫ್ಟಿ ಅನ್ನ ತೋರಿಸಿದ್ರೆ, ವೆಲ್ತಿನ ವಿಚಾರದಲ್ಲಿ, ಹಣಕಾಸಿನ ವಿಚಾರದಲ್ಲಿ ನಿಮಗೆ ಮೂವಿಂಗ್ ಫಾರ್ವರ್ಡ್ ಮತ್ತೆ ಪಾಸಿಟಿವ್ ಮೂವ್ಗಳು ಮತ್ತು ಲಾಭಗಳಾಗುವಂತಹ ಸಾಧ್ಯತೆಗಳಿದೆ ಅನ್ನೋದನ್ನ ತೋರಿಸ್ತಾ ಇದೆ. ಮತ್ತೆ ಪ್ರೀತಿಯ ಜೀವನದಲ್ಲಿಯೂ ಕೂಡ ಯಾವುದೇ ರೀತಿಯ ಏರುಪೇರುಗಳು ಆಗೋದಿಲ್ಲ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಮೂವಿಂಗ್ ಫಾರ್ವರ್ಡ್, ಮುಂದೆ ಮುಂದೆ ಹೋಗ್ತಾ ಇರುತ್ತೆ ಪ್ರೀತಿ ಅನ್ನುವಂಥದ್ದು ಅನ್ನೋದನ್ನ ತೋರಿಸ್ತಾ ಇದೆ. ಹಾಗಿದ್ರೆ ಸಂತೋಷ ಅನ್ನೋದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಹೇಗಿರುತ್ತೆ ಅನ್ನೋದಾದ್ರೆ, ನಿಮಗೆ ಬಂದಿರುವಂತಹ ಕಾರ್ಡಿನ ಪ್ರಕಾರ ಸನ್ ಕಾರ್ಡ್ ಬರ್ತಾ ಇದೆ. ಸೊ ಹ್ಯಾಪಿನೆಸ್ ಅನ್ನೋದು ಖಂಡಿತವಾಗಿಯೂ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಸಂತೋಷದ ಪ್ರಮಾಣವು ಕೂಡ ಪಾಸಿಟಿವ್ ಆಗಿಯೇ ಬರ್ತಾ ಇದೆ. ಮತ್ತೆ ದಾಂಪತ್ಯ ದಾಂಪತ್ಯದ ಜೀವನಕ್ಕೆ ಸಂಬಂಧಪಟ್ಟಂತೆ ಹೇಗಿರುತ್ತೆ ಅನ್ನೋದಾದ್ರೆ, ಹೌದು, ದಾಂಪತ್ಯದ ಜೀವನದಲ್ಲಿಯೂ ಕೂಡ ಹೊಂದಾಣಿಕೆ, ಸಾಮರಸ್ಯ ಅನ್ನೋದು ಇರುತ್ತೆ. ಅಲ್ಲಿಯೂ ಕೂಡ ನಿಮಗೆ ಪಾಸಿಟಿವ್ ಆದಂತಹ ಸೈನೆ ಬರ್ತಾ ಇದೆ. ಹಾಗಿದ್ರೆ ಸಕ್ಸಸ್ ಅನ್ನೋದು ಹೇಗಿರುತ್ತೆ ಅನ್ನೋದಾದ್ರೆ, ಹಳೆಯ ಪೆಂಡಿಂಗಿನ ವರ್ಕ್ಗಳು ಏನಿತ್ತು, ಹಳೆಯ ಕೆಲಸಗಳು ಏನಿತ್ತು, ಅಥವಾ ಇದಾಗೋದೇ ಇಲ್ಲ ಅಂತ ಎಷ್ಟೋ ದಿನದಿಂದ ಪೆಂಡಿಂಗ್ ಇತ್ತಲ್ಲ, ಆ ಕೆಲಸಗಳು ಕೂಡ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಸಕ್ಸಸ್ಸಿನ ವಿಚಾರವಾಗಿ ಯಾರು ನಿಮ್ಗೆ ಅಡೆತಡೆಗಳನ್ನ ಮಾಡ್ತಾ ಇದ್ರೋ ಅವರೇ ಬಂದು ಎಲ್ಲವನ್ನ ಸರಿ ಮಾಡ್ಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇರುತ್ತೆ. ಒಟ್ಟಿನಲ್ಲಿ ಸಕ್ಸಸ್ಸಿನ ಪ್ರಮಾಣದಲ್ಲಿಯೂ ಕೂಡ ಎಸ್ ಕಾರ್ಡ್, ಪಾಸಿಟಿವ್ ಮೂವಿನ ಕಾರ್ಡೇ ಬಂದಿರೋದ್ರಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಅಂತಹ ದೊಡ್ಡ ತೊಂದರೆಗಳೇನು ರೆಪ್ರೆಸೆಂಟ್ ಆಗಿಲ್ಲ. ಸೊ ನೀವು ಏನು ಕಷ್ಟಪಟ್ಟು ಕೆಲಸಗಳನ್ನ ಮಾಡ್ತಿರೋ, ಏನು ಯಾವುದಕ್ಕೆ ನೀವು ಎಫರ್ಟ್ಗಳನ್ನ ಹಾಕ್ತಿರೋ ಅದರಲ್ಲಿ ನೀವು ಜಯವನ್ನ ಸಾಧಿಸುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನೇ ರೆಪ್ರೆಸೆಂಟ್ ಮಾಡ್ತಾ ಇರೋದು. ಎರಡು ಸಾವಿರದ ಇಪ್ಪತ್ತೈದು ಅನ್ನುವಂತಹದ್ದು ಇದು ನಿಮ್ಮ ಗೆಲುವಿನ ವರ್ಷ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಎಲ್ಲ ವಿಚಾರಗಳಲ್ಲಿಯೂ ಕರೆಕ್ಟ್ ಆಗಿ ನೀವು ಮೂವನ್ನ ತಗೊಂಡ್ರೆ ಖಂಡಿತವಾಗಿಯೂ ನೀವು ಅದರ ಎಲ್ಲದರಲ್ಲಿಯೂ ಕೂಡ ನೀವು ಸಕ್ಸಸ್ ಅನ್ನ ಪಡ್ಕೋಬಹುದಾಗಿರುತ್ತೆ. ಇನ್ವೆಸ್ಟ್ಮೆಂಟಿನ ವಿಚಾರಗಳಲ್ಲಿ, ಲಾಭಗಳ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೂಡ ನಿಮ್ಗೆ ಎಸ್ ಕಾರ್ಡ್ ಬರ್ತಾ ಇದೆ. ಸೊ ಸಂತೋಷದಲ್ಲಿಯೂ ಎಸ್ ಕಾರ್ಡ್, ಮ್ಯಾರೇಜಿನ ವಿಚಾರದಲ್ಲಿಯೂ ಎಸ್ ಕಾರ್ಡ್, ಸಕ್ಸಸ್ಸಿನ ವಿಚಾರದಲ್ಲಿಯೂ ಪಾಸಿಟಿವ್ ಮೂವ್ಸ್, ಮತ್ತೆ ವೆಲ್ತಿಗೂ ಸಂಬಂಧಪಟ್ಟಂತೆ ಮತ್ತೆ ಪ್ರೀತಿಗೆ ಸಂಬಂಧಪಟ್ಟಂತೆಯೂ ಕೂಡ ಎಲ್ಲದರಲ್ಲಿಯೂ ಕೂಡ ನಿಮಗೆ ಪಾಸಿಟಿವ್ ಆದಂತಹ ಮೂವ್ಗಳಿದೆ. ಯಾವುದೇ ರೀತಿಯ ಆಲೋಚನೆಯನ್ನು ಮಾಡುವಂತಹ ಅಗತ್ಯ ಏನೂ ಇಲ್ಲ. ಈ ವರ್ಷದಲ್ಲಿ ನಿಮಗೆ ಸೋಲು ಅನ್ನುವಂಥದ್ದು ತೀರಾ ಕಡಿಮೆ ಇರುತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇರೋದು. ಯಾಕಂದ್ರೆ ಕಾರ್ಡ್ಸ್ ಗಳನ್ನ ಶಫ್ಲಿಂಗ್ ಮಾಡಿರೋ ಪ್ರಕಾರವಾಗಿ ನೋಡೋದಾದ್ರೆ ನಿಮ್ಗೆ ಸಿಕ್ಸ್ ಆಫ್ ವ್ಯಾಂಡ್ಸ್ ವಿಕ್ಟ್ರಿ ಕಾರ್ಡೇ ಬಂದಿರುವಂತಹದ್ದು. ಸೊ ವಿಕ್ಟ್ರಿ ಕಾರ್ಡ್ ಬಂದಿದೆ ಅಂದ್ರೆ ಇಷ್ಟು ದಿನದವರೆಗೆ ಏನಿತ್ತು ಕಷ್ಟಗಳು ಅದೆಲ್ಲವೂ ಕೂಡ ಪರಿಹಾರ ಆಗುವಂತಹ ಸಾಧ್ಯತೆಗಳು ಇರುತ್ತೆ. ಒಂದೊಂದೇ ಒಂದೊಂದೇ ಕೆಲಸಗಳು. ಯಾಕಂದ್ರೆ ಈ ಹಿಂದೆ ನೀವು ಮಾಡ್ತಾ ಇದ್ದಂತಹ ಪ್ರತಿ ಕೆಲಸದಲ್ಲಿಯೂ ಕೂಡ ಅಡೆತಡೆಗಳು ಬರ್ತಿತ್ತು, ಮತ್ತೆ ಒಂದು ಸ್ಟಾಗ್ನೇಷನ್ಸ್ ಗಳಲ್ಲಿ ಇರ್ತಿತ್ತು, ಮತ್ತೆ ಆಲೋಚನೆಗಳನ್ನ ಮಾಡಿ ಮೂವನ್ನ ತಗೋತೀವಿ ಅಂದ್ರೂ ಅಲ್ಲಿಯೂ ಕೂಡ ಅಡೆತಡೆಗಳು ಬರ್ತಿತ್ತು. ಸೊ ಹಲವಾರು ವಿಚಾರಗಳಲ್ಲಿ ನಿಮ್ಮ ಕೆಲಸಗಳು ಅಲ್ಲಲ್ಲೇ ಅಲ್ಲಲ್ಲೇ ನಿಲ್ತಾ ಇತ್ತಲ್ಲ, ಅದೆಲ್ಲವೂ ಕೂಡ ತೊಂದರೆಗಳು ಹೋಗುವಂತಹ ಸಾಧ್ಯತೆಗಳಿರುವಂತಹದ್ದು. ಯಾಕಂದ್ರೆ ಎಷ್ಟೇ ಸ್ಟಾಗ್ನೇಷನ್ ಆಗಿರುವಂತಹ ಕೆಲಸವೇ ಆದ್ರೂ ಕೂಡ ಅದು ಮೂವಿಂಗ್ ಫಾರ್ವರ್ಡ್ ಅನ್ನ ತಗೊಳ್ಳುವಂತಹ ಸಂದರ್ಭ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ. ಸೊ ಆಲೋಚನೆ ಮಾಡುವಂತಹ ಅಗತ್ಯ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾರೆಲ್ಲ ಮಾ, ಮು, ಮೇ, ಮೀ, ಮೋ, ಟಾ, ಟಿ, ಟು, ಟೇ ಅನ್ನುವಂತಹ ಹೆಸರಿನ ಮೊದಲ ಅಕ್ಷರದ ಹೆಸರುಗಳು ಯಾರಿಗೆಲ್ಲ ಇರುತ್ತೋ ಅವರಿಗೆಲ್ಲ ಕೂಡ ವಿಕ್ಟ್ರಿ ಅನ್ನುವಂತಹ ಕಾರ್ಡ್ ಬಂದಿರೋದ್ರಿಂದ ನೀವು ಮಾಡುವಂತಹ ಕೆಲಸದಲ್ಲಿ ಶ್ರದ್ಧೆಯಿಂದ ಮಾಡೋದ್ರಿಂದ ಖಂಡಿತವಾಗಿಯೂ ನೀವು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನೀವು ಸಕ್ಸಸ್ ಅನ್ನ ಮತ್ತೆ ಹ್ಯಾಪಿನೆಸ್ ಅನ್ನ ಮತ್ತೆ ಲಾಭಗಳನ್ನ ಕೂಡ ನೀವು ಪಡ್ಕೊಳ್ಳೋದಿಕ್ಕೆ ಸಾಧ್ಯ ಇದೆ. ಯಾವುದೇ ರೀತಿಯ ಯೋಚನೆಯನ್ನ ಮಾಡುವಂತಹ ಅಗತ್ಯ ಏನೂ ಇಲ್ಲ ಅನ್ನುವಂತಹದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಮಾಡುವಂತಹ ಹೆಜ್ಜೆಗಳಲ್ಲಿ ನೀವು ಆಲೋಚನೆ ಮಾಡುವಂತಹ ರೀತಿಯಲ್ಲಿ ಪಾಸಿಟಿವ್ ಆಗಿ ಮುಂದೆ ಹೋಗೋದ್ರಿಂದ, ನೀವು ಪಾಸಿಟಿವ್ ಆದಂತಹ ರೀತಿಯಲ್ಲಿ ಹೆಜ್ಜೆಗಳನ್ನ ಇಡೋದ್ರಿಂದ ನೀವು ಅಲ್ಲಿ ಜಯವನ್ನ ಸಾಧಿಸಬಹುದು. ಯಾವುದೇ ಕೆಲಸಗಳನ್ನ ಕೈ ಹಾಕಿದ್ರು ಕೂಡ ಅಲ್ಲಿ ನೀವು ಜಯ ಅನ್ನೋದು ನಿಮ್ಮದಾಗತ್ತೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಎರಡ್ ಸಾವಿರದ ಇಪ್ಪತ್ತೈದು ಅನ್ನುವಂಥದ್ದು ನಿಮಗೆ ಹೊಸ ವರ್ಷದ ಹೊಸ ಬೆಳಕಿನ ರೀತಿಯಲ್ಲಿ ಬರ್ತಾ ಇದೆ ಅಂತ ನಾವು ಹೇಳ್ಬೋದಾಗಿರುತ್ತೆ. ಓಕೆ, ಇದಿಷ್ಟು ಕೂಡ ಹೊಸ ವರ್ಷದ ರೀಡಿಂಗ್ ಆಗಿರುತ್ತೆ. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ. ನಾವು ನಿಮ್ಮನ್ನ ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.